ನಮಸ್ಕಾರ ಬುದ್ಧಿ.
ಬಾ ವಿಶ್ವ, ಬೆಳಿಗ್ಗೆ ಬೆಳಿಗ್ಗೆ ಬಂದು ಬಿಟ್ಟಿದೆಯಲ್ಲ, ಏನ್ ಸಮಾಚಾರ?
ಬೆಳಗಿನ ಜಾವ ಶುಭ ಸಮಯ ಅಲ್ವೇ ಬುದ್ಧಿ? ಅದಕ್ಕೋಸ್ಕರ ನಾಲ್ಕು ಶುಭ ಸಮಾಚಾರದ ಮಾತುಗಳನ್ನ ಆಡ್ಬೇಕು ಅಂತ ಬಂದೆ.
ಏನಾದ್ರೂ ವಿಶೇಷ ಇದೆಯಾ?
ಅದೇ ಬುದ್ಧಿ, ನನ್ನ ತಂಗಿ ತಮ್ಮ ವಿಷಯ ಎಲ್ಲ ಹೇಳಿದ್ಲು. ಕೇಳಿ ನನಗೆ ತುಂಬಾ ಆನಂದವಾಯಿತು ಬುದ್ಧಿ. ಅದಕ್ಕೋಸ್ಕರ ಯಾವುದಾದ್ರೊಂದು ಇತ್ಯರ್ಥ ಮಾಡಿಕೊಂಡು ಹೋಗೋಣ ಅಂತ ಬಂದೆ.
ಯಾವ ಇತ್ಯರ್ಥ?
ಇದೇನು ಬುದ್ಧಿ ಹೀಗೆ ಕೇಳ್ತಿರುವ್ರಿ? ನೀವು ನನ್ನ ತಂಗಿನ ಪ್ರೀತಿ ಮಾಡಿದ್ದು, ಅವಳನ್ನ ಮದುವೆ ಆಗ್ತೀನಿ ಅಂತ ಭಾಷೆ ಕೊಟ್ಟಿದ್ದು ನನಗೆ ಚೆನ್ನಾಗಿ ಗೊತ್ತು ಬುದ್ಧಿ.
ಗೊತ್ತಾದ್ರೆ ಈಗೇನ್ ಮಾಡುವೆ?
ಬುದ್ಧಿ, ನೀವಿಲ್ಲದೆ ತನ್ನ ಬದುಕಿಲ್ಲವೆಂದು ದಿನವಿಡೀ ಕಣ್ಣೀರಿಡುತ್ತಿದ್ದಾಳೆ. ದಯವಿಟ್ಟು ದಯವಿಟ್ಟು ನೀವು ನಿಮ್ಮ ದರ್ಶನ ಭಾಗ್ಯವನ್ನು ಅವಳಿಗೆ ನೀಡಿ ಅವಳನ್ನ ಕಣ್ಣೀರಿನಿಂದ ಮುಕ್ತ ಮಾಡಬೇಕು ಬುದ್ಧಿ, ಮುಕ್ತ ಮಾಡಬೇಕು.
ನೋಡು ವಿಶ್ವ, ಕಣ್ಣೀರು ಮನ ನೋವಿನ ಪ್ರತಿರೂಪ. ಮನದ ನೋವು ಶಮನವಾದಾಗಲೇ ನಿನ್ನ ತಂಗಿಯಿಂದ ಕಣ್ಣೀರು ವಿದಾಯ ಹೇಳುವುದು. ಅಲ್ಲಿವರೆಗೂ ನಿನಗೆ ತಾಳ್ಮೆ ಮುಖ್ಯ.
ದಯವಿಟ್ಟು ಹಾಗೆ ಮಾತಾಡಬೇಡಿ ಬುದ್ಧಿ. ನನ್ನ ತಂಗಿ ಚಿನ್ನ, ನನ್ನ ತಂಗಿ ಅಪರಂಜಿ, ಬೆಣ್ಣೆ ಸುಣ್ಣದ ವ್ಯತ್ಯಾಸ ಅರಿಯದ ಮುಕ್ತೆ ಅವಳು. ತಾಳಿ ಇಲ್ಲದೆ ತನ್ನ ತನು ಮನವನ್ನು ನಿಮಗೆ ಕೊಟ್ಟು ನಿಮ್ಮ ತಾಳಿಗಾಗಿ ನಿಮ್ಮ ತಾಳಿಗಾಗಿ ಗೋಳಿಡುತ್ತಿದ್ದಾಳೆ ನಾಲ್ಕು ಗೋಡೆಗಳ ಮಧ್ಯೆ. ದಯವಿಟ್ಟು ನೀವು ದಯವಿಟ್ಟು ಅವಳ ಕೊರಳಿಗೆ ತಾಳಿ ಕಟ್ಟಿಬಿಡಿ.
ನೋಡು ವಿಶ್ವ,
ನಿಮ್ಮ ಪಾದ ಸೇವೆಯಲ್ಲಿ ಅವಳು ಬದುಕಿ ಬಾಳ್ತಾಳೆ ಬುದ್ಧಿ, ಬದುಕಿ ಬಾಳ್ತಾಳೆ.
ನೋಡು ವಿಶ್ವ, ಮದುವೆ ಅನ್ನುವುದೊಂದು ಮೂರು ದಿನದ ಮೋಜಿನ ಸಂತೆಯಲ್ಲ, ಅದು ಜೀವನದ ಮಹತ್ವ ಘಟ್ಟ. ಉಭಯ ಆತ್ಮಗಳ ಬಂಧನ, ಅತಿ ಮಧುರ ಸಮ್ಮಿಲನ. ಆದರೆ ನಿನ್ನ ತಂಗಿ ಇದಕ್ಕೆ ಅಪವಾದ.
ಅಂದ್ರೆ ಏನ್ ಬುದ್ಧಿ? ಅಂದ್ರೆ ಏನ್ ಬುದ್ಧಿ ನಿಮ್ಮ ಮಾತಿನ ಅರ್ಥ?
ನೂರಾರು ಪುಂಡ ಗಂಡಸರೊಂದಿಗೆ ಅಲೆದಾಡಿ ಬಂದ ಅಗ್ಗದ ಹೆಣ್ಣು ನಿನ್ನ ತಂಗಿ.
ಬುದ್ಧಿ, ದಯವಿಟ್ಟು ಅಂತ ಮಾತಾಡ್ಬೇಡಿ. ನನ್ನ ತಂಗಿ ನನ್ನ ತಂಗಿ ಅಂತವಳಲ್ಲ ಬುದ್ಧಿ.
ನನ್ನ ತಂಗಿ ಜಾರಿಣಿ ಅದು ಹತ್ತಾರು ಜನರೊಂದಿಗೆ. ಛೆ, ದಯವಿಟ್ಟು ಅಂತ ಮಾತನಾಡಬೇಡಿ ಬುದ್ಧಿ. ನನ್ನ ತಂಗಿ ಪತಿವ್ರತೆ, ಉರಿಯುವ ಬೆಂಕಿ, ಗಿಣಿ ಕಚ್ಚದ ಅಳಿಲು ಮುಟ್ಟದ ಹಣ್ಣು. ಬುದ್ಧಿ, ಸಾಗರದ ಚಿಪ್ಪು ತನ್ನೊಳಗಿನ ಮುತ್ತು ಕಾಯ್ದುಕೊಂಡು ಬಂದಂತೆ ತನ್ನ ದೇಹದ ಶೀಲವನ್ನು ಕಾಪಾಡಿಕೊಂಡು ಬಂದ ಹೆಣ್ಣವಳು. ಬಡವರಾದ ನಾವು ಬಡವರಾದ ಮಾತ್ರಕ್ಕೆ ನಾವು ಮಾನ ಬಿಟ್ಟು ಬದುಕಿಲ್ಲ ಬುದ್ಧಿ. ಹೊಟ್ಟೆ ಹಸಿದಿದೆ ಎಂದು ಕಸ ತಿಂದವರಲ್ಲ. ದಯವಿಟ್ಟು ತಾವು ಹೀಗೆ ಮಾತನಾಡಬೇಡಿ ಬುದ್ಧಿ, ಮಾತನಾಡಬೇಡಿ.
ಮಾತು ಬೇಕಿದ್ರೆ ಅಂತ ಕಿರಿಚಿದ್ರೆ ಹೊಡೆದು ಸಾಯಿಸ್ತೀನಿ ಮಗನೇ. First first.